ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ದೇವಜನರೇ, ಹಿರಿಯರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಮಧುರವಾದ ಪರಿಶುದ್ಧವಾದ ನಾಮದಲ್ಲಿ ವಂದಿಸುತ್ತೇನೆ. ಕರ್ತನ ಕೃಪೆಯಿಂದ ಒಂದೊಂದು ದಿನ ದೇವರ ಜೀವವುಳ್ಳ ಬಲವಾದ ವಾಕ್ಯಗಳನ್ನು ಕೇಳಿ ನಮ್ಮನ್ನು ಬದಲಾಯಿಸಿಕೊಂಡು ಬಲಪಡಿಸಿಕೊಂಡು ಕರ್ತನನ್ನು ನಿರೀಕ್ಷಿಸುತ್ತಾ ಇದ್ದೇವಲ್ವ. ದೇವರ ಉನ್ನತವಾದ ನಾಮಕ್ಕೆ ಸ್ತೋತ್ರ. ನಿಮ್ಮೆಲ್ಲರಿಗಾಗಿ ನಾನು ದೇವರಿಗೆ ಸ್ತೋತ್ರ ಮಾಡುತ್ತೇನೆ. ನನ್ನ ಪ್ರೀತಿಯ ದೇವಜನವೇ, ಕೆಲವರ ಜೀವಿತ ಸುಖ, ಸಮೃದ್ಧಿ, ಸಮಾಧಾನ, ಸಂತೋಷಗಳಿಂದ ಕೂಡಿರುತ್ತದೆ. ಯಾವಾಗ ದೇವರ ನಾಮಕ್ಕೆ ಅವಿಧೇಯತೆಯನ್ನು ಸೂಚಿಸಿ ನಾವು ದಾರಿ ತಪ್ಪುತ್ತೇವೋ, ಬಂಗಾರದಂಥ ನಮ್ಮ ಜೀವಿತ ಬೆಳ್ಳಿಗೂ, ಬೆಳ್ಳಿಯಂಥ ಜೀವಿತ ಕಬ್ಬಿಣಕ್ಕೂ, ಕಬ್ಬಿಣದಂಥ ಜೀವಿತವು ಮಣ್ಣಿಗೂ ಇಳಿಕೆಯಾಗುತ್ತಾ ಹೋಗುತ್ತದೆ. ಈ ದಿನ ದೇವರು ಅದೇ ವಿಷಯದಲ್ಲಿ ನಮ್ಮೊಟ್ಟಿಗೆ ಮಾತನಾಡಲಿಕ್ಕೆ ಹೋಗುತ್ತಾ ಇದ್ದಾರೆ. ಒಬ್ಬ ಅರಸನ ಸಾಮ್ರಾಜ್ಯವು ಸುಖ ಸಮೃದ್ಧಿಯಿಂದ ಬಂಗಾರದಿಂದ ಕೂಡಿತ್ತು. ಯಾವಾಗ ದೇವರಿಗೆ ವಿರೋಧಿಯಾದರೂ, ದೇವರಿಗೆ ಅವಿಧೇಯರಾದರೂ ಎಲ್ಲವನ್ನ ಕಳಕೊಂಡರು. ಹೇಗೆ ನಡೆಯಿತು, ಇನ್ನು ಹೆಚ್ಚಿನ ಕೇಡು ದೇವರು ಹೇಗೆ ತಡೆದರು ಎಂಬುದನ್ನು ಈ ದಿನದ ವಾಕ್ಯದಲ್ಲಿ ನೋಡಿಕೊಳ್ಳೋಣ ಬನ್ನಿ. ಈ ದಿನದ ಮುಖ್ಯವಾದಂಥ ದೇವರ ವಾಕ್ಯವು 2 ಪೂರ್ವಕಾಲ ವೃತ್ತಾಂತ 12ನೇ ಅಧ್ಯಾಯ 7ನೇ ವಚನ. ಇದನ್ನ ಯೆಹೋವನು ನೋಡಿ ಶೆಮಾಯನಿಗೆ, ಇವರು ತಮ್ಮನ್ನು ತಗ್ಗಿಸಿಕೊಂಡದ್ದರಿಂದ ಇವರನ್ನು ಸಂಹರಿಸುವುದಿಲ್ಲ, ಸ್ವಲ್ಪ ಕಾಲದಲ್ಲಿಯೇ ಇವರಿಗೆ ರಕ್ಷಣೆಯನ್ನ ಅನುಗ್ರಹಿಸುವೆನು ಎಂದು ಹೇಳುತ್ತಾ ಇದೆ. ಹಾಲೆಲೂಯ. ಕರ್ತನ ಉನ್ನತವಾದ ನಾಮಕ್ಕೆ ಸ್ತೋತ್ರ. ಈ ದಿನ ನಾವು ಧ್ಯಾನ ಮಾಡಿಕೊಳ್ಳಲಿಕ್ಕಿರುವಂಥ ವಿಷಯ, ಇನ್ನು ಸ್ವಲ್ಪ ಕಾಲದಲ್ಲಿಯೇ ಇವರಿಗೆ ರಕ್ಷಣೆಯನ್ನ ಅನುಗ್ರಹಿಸುವೆನು ಎಂಬುದಾಗಿ. ಇನ್ನು ಸ್ವಲ್ಪ ಕಾಲ ಯಾಕೆ ದೇವರು ಸಮಯವನ್ನು ಕೊಡುತ್ತಾ ಇದ್ದಾರೆ? ಯಾಕೆ ದೇವರು ಕಾಯುತ್ತಾರೆ? ಯಾಕೆ ದೇವರು ಇವರಿಗೆ ಅವಕಾಶವನ್ನು ಕೊಡುತ್ತಿದ್ದಾರೆ? ಪ್ರೀತಿಯ ದೇವಜನವೇ, ಇದನ್ನು ನೀವು ಅರ್ಥ ಮಾಡಿಕೊಳ್ಳಬೇಕಾದರೆ ಸ್ವಲ್ಪ ತಾಳ್ಮೆಯಿಂದ ಕೊನೆವರೆಗೂ ಕೇಳಬೇಕಾಗುತ್ತದೆ. ದಿಢೀರ್ನೆ ಮಧ್ಯದಲ್ಲಿ ಹೋಗ್ಬಿಡಬೇಡಿ. ಪೂರ್ತಿ ವಾಕ್ಯವನ್ನು ಕೇಳಿರಿ, ಅರ್ಥವನ್ನು ಗ್ರಹಿಸಿರಿ ಎಂದು ನಿಮ್ಮನ್ನು ಕೇಳಿಕೊಳ್ಳುತ್ತೇನೆ. ಈ ವಾಕ್ಯವನ್ನು ನೋಡಿರಿ. ಯೆಹೋವನು ಇದನ್ನು ನೋಡಿ ಶೆಮಾಯನಿಗೆ ಹೇಳುತ್ತಿದ್ದಾನೆ, ಇವರು ತಮ್ಮನ್ನು ತಗ್ಗಿಸಿಕೊಂಡದ್ದರಿಂದ ಇವರನ್ನು ಸಂಹರಿಸುವುದಿಲ್ಲ, ಸ್ವಲ್ಪ ಕಾಲದಲ್ಲಿಯೇ ಇವರಿಗೆ ರಕ್ಷಣೆಯನ್ನು ಅನುಗ್ರಹಿಸುವೆನು. ಅಂದರೆ ಅವರು ಮಾಡಿದ ಕೃತ್ಯಕ್ಕೆ ಅವರು ಮರಣ ಪಾತ್ರರಾಗಿದ್ದಾರೆ, ನಾಶನಕ್ಕೆ ಪಾತ್ರರಾಗಿದ್ದಾರೆ. ಆದರೆ ದೇವರು ಅವರು ತಗ್ಗಿಸಿಕೊಂಡು ದೇವರ ಕಡೆಗೆ ತಿರುಗಿಕೊಂಡದ್ದರಿಂದ ದೇವಾದಿ ದೇವನು ಅವರ ಮೇಲೆ ಕರುಣೆಯನ್ನು ತೋರಿಸಿ ಅವರನ್ನು ಸಂಹರಿಸದೆ ಅವರನ್ನು ದೇವರು ಕಾಪಾಡಿ ಅನುಗ್ರಹವನ್ನು ಕೊಡುವುದನ್ನು ನಾವಿಲ್ಲಿ ನೋಡುತ್ತಾ ಇದ್ದೇವೆ. ಇಲ್ಲಿ ಏನು ವಿಷಯ ಎಂದು ನಾವು ಓದುವಾಗ ಇದರ 6ನೇ ವಚನವನ್ನು ನೀವು ಓದಿದರೆ, ಅರಸನು ಇಸ್ರಾಯೇಲ್ ಪ್ರಧಾನರು ಯೆಹೋವನು ನ್ಯಾಯವಂತನೆಂದು ಒಪ್ಪಿ ತಮ್ಮನ್ನು ತಗ್ಗಿಸಿಕೊಂಡರು. ಇದು ನಡೆದಂಥ ಕಾರ್ಯ. ಯಾರ್ಯಾರು? ಅರಸನು, ಇಸ್ರಾಯೇಲ್ ಪ್ರಧಾನರು ಯೆಹೋವನು ನ್ಯಾಯವಂತನೆಂದು ಒಪ್ಪಿಕೊಂಡರು, ತಗ್ಗಿಸಿಕೊಂಡರು. ಹಾಗಾದರೆ ಇದಕ್ಕಿಂತ ಮುಂಚೆ ಅವರೇನು ಮಾಡಿದ್ದಾರೆ? ತಗ್ಗಿಸಿಕೊಳ್ಳಲಿಲ್ಲ, ಒಪ್ಪಿಕೊಳ್ಳಲಿಲ್ಲ, ಕರ್ತನ ಮಾತನ್ನು ಅಂಗೀಕರಿಸಿಕೊಳ್ಳಲಿಲ್ಲ. ಏನು ನಡೀತು ಅಂತ ನಾನು ನಿಮಗೆ ಹಿನ್ನೆಲೆಯನ್ನು ಹೇಳುತ್ತೇನೆ. ಆ ನಂತರ ಅವರ ಉನ್ನತ ಸ್ಥಿತಿ ಹೇಗೆ ಕೀಳಾಯಿತು, ನಾವು ಆ ರೀತಿ ಏನಾದರೂ ಇದ್ದೀವಾ? ನಮ್ಮ ಬಡತನಕ್ಕೆ, ನಮ್ಮ ಕಾರ್ಯಗಳು ಸಫಲವಾಗದೇ ಇರುವುದಕ್ಕೆ, ನಮ್ಮ ಸೇವೆಗಳು ಮುಂದುವರಿಯದೇ ಇರುವುದಕ್ಕೆ, ನಮ್ಮ ಕುಟುಂಬಗಳು ಉಜ್ಜೀವನಗೊಳ್ಳದೇ ಇರುವುದಕ್ಕೆ, ಸಾಲ ಸಮಸ್ಯೆಗಳು ತೀರದೇ ಇರುವುದಕ್ಕೆ, ನಮ್ಮ ರೋಗಗಳು ಬಿಡುಗಡೆಯಾಗದೇ ಇರುವುದಕ್ಕೆ ಏನಾದರೂ ವಿಷಯ ಇದೆಯಾ ಎಂದನ್ನು ನಾವು ದೇವರ ವಾಕ್ಯದಿಂದ ತಿಳಿದುಕೊಳ್ಳೋಣ. ನೀವು 2 ಪೂರ್ವಕಾಲ ವೃತ್ತಾಂತ ಗ್ರಂಥ 12ನೇ ಅಧ್ಯಾಯ 1ನೇ ವಚನವನ್ನು ನೀವು ಓದಿದರೆ, ರೆಹಬ್ಬಾಮನು ತನ್ನ ರಾಜ್ಯಾಧಿಕಾರವನ್ನು ಸ್ಥಿರಪಡಿಸಿಕೊಂಡು ಬಲಗೊಂಡ ಮೇಲೆ ಅವನು ಅವನ ಪ್ರಜೆಗಳಾದ ಎಲ್ಲ ಇಸ್ರಾಯೇಲರು ಯೆಹೋವನ ಧರ್ಮೋಪದೇಶವನ್ನು ಬಿಟ್ಟು ಬಿಟ್ಟರು. <laughs> ಅದೇನು ಹೇಳ್ತಾರಲ್ವ, ಹತ್ತಿದ ಮೇಲೆ ಹತ್ತಿದ ಏಣಿಯನ್ನು ಒದೆಯುವುದು, ಮೇಲಕ್ಕೆ ಹತ್ತಿಸಿದವರನ್ನು ಮರೆತು ಹೋಗುವುದು, ಸಹಾಯ ಮಾಡಿದವರಿಗೆ ಬೆನ್ನು ತೋರಿಸುವುದು, ಉಪಕಾರ ಮಾಡಿದವರಿಗೆ ಅಪಕಾರ ಮಾಡುವುದು. ಈ ರೀತಿಯಾಗಿ ಕೆಲವು ಜನರು ಸುಸ್ಥಿರಕ್ಕೆ ಹೋದ ಮೇಲೆ ಸಹಾಯ ಮಾಡಿದವರನ್ನ, ಉಪಕಾರ ಮಾಡಿದವರನ್ನ, ಪ್ರಾರ್ಥಿಸಿದವರನ್ನ, ಕಾಳಜಿ ವಹಿಸಿದವರನ್ನ ಮರೆತು ಹೋಗುತ್ತಾರಲ್ವ. ಅದೇ ರೀತಿಯಲ್ಲಿ ರೆಹಬ್ಬಾಮನು ಎಂಬ ಒಬ್ಬ ಅರಸನಿದ್ದನು. ಅವನು ರಾಜ್ಯಾಧಿಕಾರವನ್ನು ಸ್ಥಿರಪಡಿಸಿಕೊಂಡನು. ಬಲಗೊಂಡ ಮೇಲೆ ಅವನು ಇಸ್ರಾಯೇಲರು ಏನು ಮಾಡಿದರು? ಯೆಹೋವನ ಧರ್ಮ ಉಪದೇಶವನ್ನು ಬಿಟ್ಟು ಬಿಟ್ಟರು. ಎಷ್ಟೋ ಸಾರಿ ಕರ್ತನ ಸಮ್ಮುಖದಲ್ಲಿ ಬಂದು ಪ್ರಾರ್ಥಿಸಿ ದೇವರ ಮಕ್ಕಳಾಗಿರುವಂಥ ಅನೇಕರು ಇದೇ ಕೆಲಸ ಮಾಡುತ್ತಾರೆ. ದೇವರು ಮಾಡುವ ತನಕ, ಉಪಕಾರ ಮಾಡುವ ತನಕ, ವಿದ್ಯಾಭ್ಯಾಸ ಮುಗಿಯುವ ತನಕ, ಜಾಬ್ ಸಿಕ್ಕುವ ತನಕ, ಮದುವೆ ಆಗುವ ತನಕ, ಸಾಧನೆ ಮಾಡುವ ತನಕ ಅಪ್ಪ ತಂದೆಯೇ, ದೇವರೇ, ಕೃಪಾಪೂರ್ಣನೇ, ಅದ್ಭುತ ಸ್ವರೂಪನೇ ಅನ್ನುತ್ತಿರುತ್ತೇವೆ. ಲೈಫ್ ಒಂದು ಸೆಟ್ಲ್ ಆಯಿತು ಅಂತ ಹೇಳಿದ ಮೇಲೆ ದೇವರ ಧರ್ಮೋಪದೇಶವನ್ನು ಬಿಟ್ಟು ಬಿಡುತ್ತೇವೆ. ನನ್ನ ಪ್ರಿಯ ದೇವಜನವೇ, ಇಲ್ಲಿ ದೇವರ ವಾಕ್ಯವು ನಿಮಗೂ ನನಗೂ ತಿಳಿಯಪಡಿಸುತ್ತೇ ಇರುವುದೇನೆಂದರೆ, ಈ ರೆಹೋಬಾಯಮನು ಖಂಡಿತವಾಗಿ ದೇವರು ಮಾಡಿದ ಉಪಕಾರಗಳನ್ನು ಮರೆತು ಬಿಟ್ಟನು ಎಂದು ನಾವು ನೋಡುತ್ತಾ ಇದ್ದೇವೆ. ಒಂದು ಸುಸ್ಥಿರಕ್ಕೆ ಬಂದಾಗ ಮರೆತು ಬಿಟ್ಟನು ಅಂತ ನೋಡುತ್ತಾ ಇದ್ದೇವೆ. ನೀವು 2 ಪೂರ್ವಕಾಲ ವೃತ್ತಾಂತ ಅದರ 12ನೇ ಅಧ್ಯಾಯ 2ನೇ ವಚನಕ್ಕೆ ಬರುವಾಗ, ಅವರು ಯೆಹೋವನಿಗೆ ದ್ರೋಹಿಗಳಾದದ್ದರಿಂದ ಅರಸನಾದ ರೆಹೋಬಾಮನ ಆಳಿಕೆಯ 5ನೇ ವರ್ಷದಲ್ಲಿ ಐಗುಪ್ತದ ಅರಸನಾದ ಶೀಶಕನು 1200 ರಥಗಳನ್ನು, 60,000 ಮಂದಿ ರಾಹುತರನ್ನು, ಐಗುಪ್ತದ ಅಸಂಖ್ಯರಾದ ಲೂಬ್ಯ, ಕುಸ್ಕಿಯ, ಕೂಶ್ಯ ಸೈನಿಕರನ್ನು ಕೂಡಿಸಿಕೊಂಡು ಯೆರೂಸಲೇಮಿಗೆ ವಿರೋಧವಾಗಿ ಹೊರಟು ಯೆಹೂದ ದೇಶದ ಕೋಟೆ ಕೊತ್ತಲುಗಳುಳ್ಳ ಪಟ್ಟಣಗಳನ್ನು ಸ್ವಾಧೀನ ಮಾಡಿಕೊಂಡ ನಂತರ ಯೆರೂಸಲೇಮನ್ನ ಸಮೀಪಿಸಿದನು. ಇದು ವಿಷಯ. ಈಗ ಯಾವಾಗ ಈ ರೆಹೋಬಾಯಮನು ಎಲ್ಲ ಸ್ಥಿರಪಡಿಸಿಕೊಂಡ ಮೇಲೆ, ಉದ್ಧಾರ ಆದ ಮೇಲೆ, ಸಮೃದ್ಧಿಗೆ ಬಂದ ಮೇಲೆ ದೇವರ ಧರ್ಮೋಪದೇಶವನ್ನು ಬಿಟ್ಟು ಬಿಟ್ಟನು ಎಂದು ನಾವು ನೋಡುತ್ತಾ ಇದ್ದೇವೆ. ಆ ಧರ್ಮೋಪದೇಶವನ್ನು ಬಿಟ್ಟು ಬಿಟ್ಟಾಗ ಏನಾಯಿತು ಅಂತ ನೋಡುವಾಗ, ಯೆಹೋವನಿಗೆ ದ್ರೋಹಿಗಳಾದದ್ದರಿಂದ ಅರಸನಾದ ರೆಹೋಬಾಯಮನ ವಿರುದ್ಧವಾಗಿ ಶೀಶಕನು ಎಂಬ ಒಬ್ಬ ಅರಸನು ಎದ್ದು ಎಲ್ಲವನ್ನು ಜಯಿಸಿಕೊಂಡು ಯೆರೂಸಲೇಮಿಗೆ ಬಂದನು, ಯೆರೂಸಲೇಮಿಗೆ ಸಮೀಪಿಸಿದನು ಅಂತ ನಾವು ನೋಡುತ್ತಾ ಇದ್ದೇವೆ. ಆಗ ಪ್ರವಾದಿಯಾದ ಶೇಮಾಯನು, ಇಲ್ಲಿ ಶೇಮಾಯನಿದಾನಲ್ವ, ಈ ಪ್ರವಾದಿಯು ರೆಹೋಬಾಮನ ಬಳಿಗೆ ಶೀಶಕನಿಗೆ ಎದರಿ ಯೆರೂಸಲೇಮಿನಲ್ಲಿ ಕೂಡಿದ್ದ ಯೆಹೂದ್ಯ ಪ್ರಧಾನರ ಬಳಿಗೂ ಬಂದು ಅವರಿಗೆ, ನೀವು ನನ್ನನ್ನು ಬಿಟ್ಟಿದ್ದರಿಂದ ನಾನು ನಿಮ್ಮನ್ನು ಶೀಶಕನ ಕೈಯಲ್ಲಿ ಬಿಟ್ಟು ಬಿಟ್ಟಿದ್ದೇನೆಂಬುದಾಗಿ ಯೆಹೋವನು ಅನ್ನುತ್ತಾನೆ ಎಂದು ಹೇಳಿದನು. ಅವರಿಗೆ ಈ ಶೇಮಾಯನು ಬಂದು ಹೇಳುತ್ತಾ ಇದ್ದಾನೆ ಪ್ರವಾದಿ, ನೋಡಿ, ನೀವು ದೇವರನ್ನ ಬಿಟ್ಬಿಟ್ಟಿದ್ದರಿಂದ ಈಗ ದೇವರು ನಿಮ್ಮನ್ನು ಬಿಟ್ಬಿಟ್ಟಿದ್ದಾರೆ ಅಂತ ಹೇಳಿ ಆ ಒಂದು ಶೇಮಾಯನು ಬಂದು ಈ ರೆಹೋಬಾಯಮನಿಗೆ ಹೇಳುತ್ತಾನೆ. ಈಗ ಶೀಶಕನೆಂಬ ಅರಸನು ಯೆರೂಸಲೇಮ್ವರೆಗೂ ಬಂದಿದ್ದಾನೆ, ಇನ್ನು ಯುದ್ಧ ಮಾಡುವುದೊಂದೇ ಬಾಕಿ. ನೋಡಿದ್ರ, ಇಲ್ಲಿ ನೀವು ಅಂದುಕೊಳ್ಳಬಹುದು, ಓಕೆ, ಯುದ್ಧವು ಅದೆಲ್ಲ ಸಹಜ, ಏನಾಗುತ್ತದೆ ಇವ ಅಂತ ನೀವು ನೋಡಬಹುದು. ಇಲ್ಲಿ ನಾವು ನೋಡುತ್ತಾ ಇದ್ದೇವೆ 2 ಪೂರ್ವಕಾಲ ವೃತ್ತಾಂತ 12:8 ವಚನದಲ್ಲಿ, ಆದರೂ ನನ್ನ ಸೇವೆಗೂ ಅನ್ಯ ರಾಜ್ಯಗಳ ಸೇವೆಗೂ ಇರುವ ವ್ಯತ್ಯಾಸವು ಇವರಿಗೆ ಗೊತ್ತಾಗುವಂತೆ ಇವರು ಶೀಶಕನಿಗೆ ದಾಸರಾಗಬೇಕು ಎಂದು ಹೇಳಿದನು ಎಂದು ನಾವು ನೋಡುತ್ತಾ ಇದ್ದೇವೆ. ನೋಡಿ, ಇವರು ಏನು ಮಾಡಿದರು? ದೇವರನ್ನ ಅವಲಂಬಿಸಿದವರಿಗೂ ದೇವರನ್ನ ಬಿಟ್ಟವರಿಗೂ ಇವರಿಗೆ ವ್ಯತ್ಯಾಸ ಗೊತ್ತಾಗಬೇಕು, ಇಲ್ಲ ಅಂದರೆ ನೋಡು ಇವರಿಗೆ ಏನು ಅರ್ಥ ಆಗೋದಿಲ್ಲ ಅಂತೇಳಿ ದೇವರು ತೀರ್ಮಾನಿಸಿದನು. ಕೆಲವು ಸಂದರ್ಭಗಳಲ್ಲಿ ನಮಗೂ ಯಾಕೆ ಶೋಧನೆಗಳು ಕಷ್ಟಗಳು ಬರುತ್ತವೆ ಅಂತ ಹೇಳಿದರೆ, ನಾವು ಅರ್ಥ ಮಾಡಿಕೊಳ್ಳಬೇಕು, ಎಲ್ಲೋ ನಾವು ತಪ್ಪಿದ್ದೇವೆ, ನಮಗೇನೋ ನಾವು ದೇವರಿಗೆ ವಿರೋಧಿಗಳಾಗಿದ್ದೇವೆ, ಆದುದರಿಂದ ನಾವು ಸರಿಪಡಿಸಿಕೊಳ್ಳಬೇಕು ಎಂಬ ವಿಷಯವನ್ನು ತಿಳಿದುಕೊಳ್ಳಬೇಕು. ಆದರೆ ಅನೇಕ ಸಾರಿ ದೇವರು ಸಮಸ್ಯೆಯನ್ನು ನಮ್ಮ ಬಾಗಿಲ ಹೊರಗೂ ನಿಲ್ಲಿಸಿರುತ್ತಾನೆ, ನಮ್ಮ ವಿರೋಧವಾಗಿ ಬಾರದ ಹಾಗೆ ತಡೆಯನ್ನು ಹಾಕಿಟ್ಟಿರುತ್ತಾನೆ. ಆಗಲೂ ನಾವು ದೇವರ ಕಡೆಗೆ ತಿರುಗಿಕೊಳ್ಳದೆ ಹೋದರೆ, ದೇವರ ಕಡೆಗೆ ಬರದೆ ಹೋದರೆ ಅನುಮತಿಯನ್ನು ಕೊಟ್ಟು ಬಿಡುತ್ತಾನೆ. ನನ್ನ ಪ್ರೀತಿಯ ದೇವಜನವೇ, ಈ ದಿನ ನಾವು ದೇವರ ಧರ್ಮೋಪದೇಶವನ್ನು ಬಿಟ್ಟು ಬಿಡುವುದು ಬೇಡ. ಆತನನ್ನು ಬಿಟ್ಟರೆ ನಮಗೆ ಗತಿ ಇದೆಯಾ? ಆತನನ್ನು ಅನುಸರಿಸದೆ ಹೋದರೆ ನಮಗೆ ದಾರಿ ಇದೆಯಾ? ಖಂಡಿತವಾಗಿ ಇಲ್ಲ ದೇವಜನವೇ. ಆದುದರಿಂದ ನಾವು ಕರ್ತನನ್ನು ಬಿಟ್ಟು ಬಿಡಬಾರದು. ಈ ರೆಹೋಬಾಯಾಮನು ಒಂದು ಸುಸ್ಥಿರಕ್ಕೆ ಬಂದಾಗ ದೇವರನ್ನು ಬಿಟ್ಟು ಬಿಟ್ಟನು. ನಿಮಗೆ ಅವನ ಒಂದು ಸಮೃದ್ಧಿ ಐಶ್ವರ್ಯದ ಬಗ್ಗೆ ಗೊತ್ತಾಗಬೇಕಾದರೆ ಈ ಎರಡು ಪೂರ್ವಕಾಲ ವೃತ್ತಾಂತದ 12ನೇ ಅಧ್ಯಾಯದ ಅದರ 9ನೇ ವಾಕ್ಯಗಳನ್ನು ನೀವು ಓದುವಾಗ, ಹೀಗೆ ಯೆರೂಸಲೇಮಿಗೆ ವಿರೋಧವಾಗಿ ಬಂದ ಐಗುಪ್ತ ರಾಜನಾದ ಶೀಶಕನು ಯೆಹೋವನ ಆಲಯದ ಮತ್ತು ಅರಮನೆಯ ಎಲ್ಲ ದ್ರವ್ಯವನ್ನು, ಸೊಲೊಮೋನನು ಮಾಡಿಸಿದ ಬಂಗಾರದ ಗುರಾಣಿಗಳನ್ನು ತೆಗೆದುಕೊಂಡು ಹೋದನು ಅಂತ ನೋಡುತ್ತಾ ಇದ್ದೇವೆ. ಈಗ ನೋಡಿ, ದೇವಾಲಯದಲ್ಲಿ ರಾಜ್ಯದಲ್ಲಿ ಬಂಗಾರ ಇತ್ತು, ದ್ರವ್ಯ ಇತ್ತು, ಎಲ್ಲ ಇತ್ತು. ಯಾವಾಗ ಈ ಶೀಶಕನೆಂಬ ಅರಸನು ಬಂದನೋ ಎಲ್ಲವನ್ನು ದೇವಾಲಯದ ಎಲ್ಲ ಏನೋ ಆಲಯದ ಮತ್ತು ಅರಮನೆಯಲ್ಲೇ ತಾನೇ ಹೆಚ್ಚು ಸಂಪತ್ತು ದ್ರವ್ಯ ಎಲ್ಲ ಏನು ಬಂಗಾರದು ಇರೋದು. ಈ ಶೀಶಕನು ಬಂದುಬಿಟ್ಟು ಏನು ಮಾಡ್ದ? ಎಲ್ಲ ಆಲಯದಲ್ಲಿರುವುದು ಅರಮನೆಯಲ್ಲಿರುವುದು ಕೊಳ್ಳೆ ಹೊಡೆದ. ಪ್ರಿಯರೇ, ಅರಮನೆಯಲ್ಲಿರುವುದು ಆಲಯದಲ್ಲಿರುವುದೇ ಬಹಳ ಮುಖ್ಯ. ನೋಡಿ, ನಮ್ಮ ಜೀವಿತಗಳಲ್ಲಿ ನಾವು ಇರುವ ಮನೆಯು ಮತ್ತು ನಾವು ಆರಾಧಿಸುವ ಆಲಯವು, ಇವತ್ತು ನಾವೇನಿದ್ದೇವೋ ಈ ಬಿಲ್ಡಿಂಗಲ್ಲಿ ನೀವು ವಾಕ್ಯ ಕೇಳಿಸಿಕೊಳ್ಳುತ್ತಾ ಇದ್ದೀರೋ, ಇದು ದೇವರ ಆಲಯ. ನಮಗೆ ನಮ್ಮ ಸ್ವಂತ ಮನೆಯಷ್ಟು ಅದಕ್ಕಿಂತ ಹೆಚ್ಚು ದೇವರ ಆಲಯ, ಹೌದಲ್ವಾ? ನಮಗೆ ದೇವರ ಆಲಯ, ಯಾಕೆಂದರೆ ನಮ್ಮ ದೇವರ ಆಲಯದಲ್ಲಿ ನಾವು ಮಾಡಿದ ಪ್ರಾರ್ಥನೆ, ನಾವು ಮಾಡಿದ ಕೃತ್ಯವೇ ಆಶೀರ್ವಾದವಾಗಿ ನಮ್ಮ ಮನೆಗೆ ಬರುತ್ತದೆ. ಯಾವಾಗ ಅದು ಆಶೀರ್ವಾದವಾಗಿ ನಮ್ಮ ಮನೆಗೆ ಬರುತ್ತದೋ, ಮನೆಯಿಂದ ಮತ್ತೆ ನಾವೇನು ಮಾಡಬೇಕು? ಆಲಯಕ್ಕೆ ಆಶೀರ್ವಾದವಾಗಿ ನಾವು ಮಾರ್ಪಡಬೇಕು. ಅನೇಕ ಸಂದರ್ಭಗಳಲ್ಲಿ ಆಲಯದಿಂದ ಅರಮನೆಗೆ, ಅಂದರೆ ಮನೆಗೆ ತೆಗೆದುಕೊಂಡು ಹೋಗ್ತೇವೆ, ಮತ್ತೆ ಆಲಯಕ್ಕೆ ನಾವು ಏನು ಮಾಡೋಕ್ಕೆ ಹೋಗೋದೇ ಇಲ್ಲ. ಪ್ರಿಯ ದೇವಜನವೇ, ಎಷ್ಟೋ ಜನರು ಮಾಡುತ್ತಾರೆ, ದೇವರಿಗೆ ಸ್ತೋತ್ರ. ಅದರ ಕುರಿತಾಗಿ ನಾನು ಮಾತಾಡುತ್ತಿಲ್ಲ. ಆದರೆ ಇಲ್ಲಿ ವಾಕ್ಯ ಹೇಳುತ್ತಾ ಇರುವುದೇನೆಂದರೆ, ಇಲ್ಲಿ ಈ ಅರಮನೆಯಲ್ಲಿಯೂ ಮತ್ತು ಆಲಯದಲ್ಲಿಯೂ ಎರಡು ಕಡೆ, ಈ ಎರಡೂ ಕಡೆ ನಾವು ನೋಡುವಾಗ ಸಂಪತ್ತು ಇತ್ತು, ದ್ರವ್ಯ ಇತ್ತು, ಬಂಗಾರ ಇತ್ತು. ಆದರೆ ಈಗ ಆಲಯದಲ್ಲಿಯೂ ಕೊಳ್ಳೆ ಹೊಡೆಯಿತು, ಅರಮನೆಯಲ್ಲಿಯೂ ಕೊಳ್ಳೆ ಹೊಡೆಯಲ್ಪಟ್ಟಿತು. ಸಂಪೂರ್ಣವಾಗಿ ಅವರು ಎಲ್ಲವನ್ನ ತೆಗೆದುಕೊಂಡು ಹೋಗಿಬಿಟ್ರು. ಈಗ ನೋಡಿ, ಬಂಗಾರ ಇದ್ದಂಥ ಅರಸನ ಮನೆ ಅರಮನೆಯಲ್ಲಿಯೂ ಆಲಯದಲ್ಲಿಯೂ 10ನೇ ವಚನಕ್ಕೆ ಬಂದಾಗ ಏನು ಹೇಳುತ್ತೆ ಗೊತ್ತಾ? ಅರಸನಾದ ರೆಹೋಬಾಯಮನು ಅವುಗಳಿಗೆ ಬದಲಾಗಿ ತಾಮ್ರದ ಗುರಾಣಿಗಳನ್ನು ಮಾಡಿಸಿ ಅವುಗಳನ್ನು ಅರಮನೆಯ ದ್ವಾರಪಾಲಕರಾಗಿದ್ದ ಮೈಗಾವಲಿನವರ ದಳವಾಯಿಗಳಿಗೆ ಒಪ್ಪಿಸಿದನು ಎಂದು ಹೇಳುತ್ತಾ ಇದೆ. ನೋಡಿದರ, ಅವರತ್ರ ಇದ್ದ ಆಲಯದಲ್ಲಿಯೂ ಅರಮನೆಯಲ್ಲಿಯೂ ಇದ್ದಂಥ ದ್ರವ್ಯ ಬಂಗಾರಕ್ಕೆ ಬದಲು ತಾಮ್ರ ಬಂದಿದೆ. ಈಗ ಕೆಲವು ಸಂದರ್ಭಗಳಲ್ಲಿ ನಮ್ಮ ಮೈ ಮೇಲೆ, ಅಂದರೆ ಯಾರ ಮೇಲೆ ಕೆಲವು ಸರ್ವಗಳು ಮುಂಚೆ ಒಡವೆಗಳಿದ್ದಿರಬಹುದು, ಸಾಲಗಳ ನಿಮಿತ್ತ, ಕಷ್ಟಗಳ ನಿಮಿತ್ತ ಒಡವೆಗಳನ್ನು ಗಿರುವೆ ಇಟ್ಟು, ಒಡವೆಗಳನ್ನು ಬ್ಯಾಂಕಲ್ಲಿಟ್ಟು, ಲೋನ್ ತಗೊಂಡು, ಇಲ್ಲವೇ ದುಡ್ಡು ತಗೊಂಡು, ಇಲ್ಲವೇ ಮಾರಿ, ಕೆಲವು ಸಾರಿ ಕೆಲವರು ರೋಲ್ಡ್ ಗೋಲ್ಡನ್ನು ಹಾಕ್ಕೊಳ್ತಾ ಇದ್ದೀರಿ. ಯಾರಾದರೂ ಆ ಗುಂಪಿನಲ್ಲಿ ಇದ್ದೀರಾ ಇವತ್ತು? ರೋಲ್ಡ್ ಗೋಲ್ಡ್ ಹಾಕ್ಕೊಳ್ಳುವಂಥ ಗುಂಪಿನಲ್ಲಿ ಇದ್ದೀರಾ? ಅಯ್ಯೋ ಬಂಗಾರ ಇತ್ತು, ಇನ್ನು ನಮ್ಮ ಮನೆಯವರು ಕೇಳ್ತಾರೆ, ಬೇಕಾದವರು ಕೇಳ್ತಾರೆ, ಏನಾಯಿತು ಬಂಗಾರ ಅಂತ ಕೇಳ್ತಾರೆ, ಅದಕ್ಕೆ ನಾನು ರೋಲ್ಡ್ ಗೋಲ್ಡ್ ಹಾಕ್ಕೊಂಡಿದ್ದೀನಿ ಅಂತ ಹೇಳೋರು ಎಷ್ಟು ಜನ ಇದ್ದೀರಾ? ನನ್ನ ಪ್ರಿಯ ದೇವಜನವೇ, ನಮ್ಮ ಕುಟುಂಬಗಳಲ್ಲಿ ಮೊದಲು ಸಮೃದ್ಧಿ ಇತ್ತು, ಆ ಸಮೃದ್ಧಿ ಹೋಗಿ ಬಡತನಕ್ಕೆ ಬಂದಿದ್ದೀರಾ? ಮೇಲಿನಿಂದ ಯಾರು ಕೆಳಕ್ಕೆ ಬಂದಿದ್ದೀರಾ? ಎಲ್ಲವನ್ನು ಕಳ್ಕೊಂಡವರಾಗಿ ನಾವು ಯಾಕೆ ಕೆಳಕ್ಕೆ ಬಂದಿದ್ದೇವೆ? ಎಲ್ಲ ಸಂದರ್ಭಗಳಲ್ಲಿ ದೇವರ ಶಿಕ್ಷೆ ಅಲ್ಲ, ಎಲ್ಲ ಸಂದರ್ಭಗಳಲ್ಲಿ ಆ ರೀತಿ ನೆನೆಸಬೇಡ್ರಿ. ಯಾರದೋ ಕೆಲವರ ಜೀವಿತದಲ್ಲಿ ಸಾಲಗಳ ನಿಮಿತ್ತ ಎಲ್ಲವನ್ನ ಕಳ್ಕೊಂಡ್ರಿ, ಅಪಘಾತಗಳ ನಿಮಿತ್ತ ಕಳ್ಕೊಂಡ್ರಿ, ಅನಾರೋಗ್ಯಗಳ ನಿಮಿತ್ತ ಕಳ್ಕೊಂಡ್ರಿ, ಮಕ್ಕಳ ಮೂರ್ಖತನದಿಂದ, ಮಕ್ಕಳ ಬುದ್ಧಿಹೀನತೆಯಿಂದ ನೀವು ಕಳ್ಕೊಂಡಿರಬಹುದು. ಈ ದಿನ ದೇವರು ನಿಮಗೆ ಹೇಳುತ್ತಾ ಇದ್ದಾರೆ, ಇನ್ನು ಸ್ವಲ್ಪ ಕಾಲದಲ್ಲಿ ನಾನು ಅವರನ್ನು ರಕ್ಷಿಸುವೆನು. ಹಾಲೆಲೂಯ. ಇವತ್ತು ಸ್ವಲ್ಪ ಕಾಲದಲ್ಲಿ ಇವರಿಗೆ ರಕ್ಷಣೆಯನ್ನು ಅನುಗ್ರಹಿಸುವನು ಎಂದು ಹೇಳುತ್ತಾ ಇದೆ. ಕಳಕೊಂಡದ್ದನ್ನು ಕೊಡುವ ಕರ್ತನು ನಮ್ಮ ಕರ್ತನಾಗಿದ್ದಾನೆ. ನೀನು ಕಳಕೊಂಡಿರುವುದಕ್ಕೆ ಎರಡರಷ್ಟು ನಿನಗೆ ಹಿಂತಿರುಗಿಸಿ ಕೊಡುತ್ತೇನೆಂದು ಹೇಳುವ ದೇವರಾಗಿದ್ದಾನೆ. ಕೆಲವು ಸಂದರ್ಭಗಳಲ್ಲಿ ರೆಹೋಬಾಯಾಮನ ರೀತಿಯಲ್ಲಿ ನಾವು ಅವಿಧೇಯತೆಯನ್ನು ಮಾಡಿ ಸುಖ ಸಮೃದ್ಧಿಗೆ ಬಂದಾಗ, ಒಂದು ಸ್ಥಾನಕ್ಕೆ ಬಂದಾಗ, ಅವನ ಎಲ್ಲವನ್ನು ಅವನ ಒಂದು ರಾಜ್ಯವನ್ನು ಸ್ಥಿರಪಡಿಸಿಕೊಂಡು ಬಲಗೊಂಡ ಮೇಲೆ ದೇವರನ್ನು ಮರೆತು ಬಿಟ್ಟನು. ಅದು ಅವನಿಗೆ ಬಂಗಾರವೆಲ್ಲ ಹೋಗಿ, ದ್ರವ್ಯವೆಲ್ಲ ಹೋಗಿ, ತಾಮ್ರದ್ದು ಕಬ್ಬಿಣದ್ದು ಅವನ ಅರಮನೆಗೆ, ಅವನ ಆಲಯಕ್ಕೆ ಸಿಕ್ಕಿತು. ಈ ದಿನ ನಮ್ಮ ಕುಟುಂಬಗಳು ಬಂಗಾರವನ್ನು ಕಳ್ಕೊಂಡಿದ್ದೇವ. ಬಂಗಾರ ಅಂದರೆ ಬೇರೆ ಬಂಗಾರ ಅಂತ ಅಂದುಕೊಳ್ಳಬೇಡ್ರಿ. ಕೆಲವು ಸಂದರ್ಭಗಳಲ್ಲಿ ಬಂಗಾರ ಅಂದರೆ ಬೆಲೆ ಬಾಳುವಂಥ ಹಣ, ಆಸ್ತಿ, ಬೇರೆ ಒಡವೆ, ಬೇರೆ ಯಾವುದೇ ಕೃತ್ಯ ಆಗಿರಲಿ ನೀವು ಕಳೆದುಕೊಂಡಿದ್ದೀರಾ. ದೇವಜನವೇ, Devara Vaakya ಎಷ್ಟು ಚೆನ್ನಾಗಿ ನಮಗೆ ಹೇಳುತ್ತದೆ ನೋಡ್ರಿ. ಹೀಗೆಯೇ ಪರೀಕ್ಷೆ ಬಂದವರಿದ್ದಾರೆ. ಯೋಬನ ಜೀವಿತದಲ್ಲಿ ಪರೀಕ್ಷೆ ಬಂತು. ಆ ಪರೀಕ್ಷೆಯಲ್ಲಿ ಯೋಬನು ಗೆದ್ದನು, ಎರಡರಷ್ಟನ್ನು ಹಿಂತಿರುಗಿ ಪಡೆದುಕೊಂಡನು. ಯೋಬನ ಪರಿಸ್ಥಿತಿ ಬೇರೆ, ರೆಹೋಬಾಯಮನ ಪರಿಸ್ಥಿತಿ ಬೇರೆ. ಅರಸನು ಬುದ್ಧಿ ಉಳ್ಳವರು ಇರಬೇಕಾಗಿತ್ತು, ಮಂತ್ರಿಗಳು ಹೇಳಿಕೊಡ್ಬೇಕಾಗಿತ್ತು. ಅಯ್ಯ, ಈ ಥರ ಶೆಮಾಯನು ಬಂದು ಹೇಳುತ್ತಿದ್ದಾನೆ, ನಾವು ಕರ್ತನ ಕಡೆಗೆ ತಿರುಗಿಕೊಳ್ಳೋಣ, ಕ್ಷಮಾಪಣೆ ಕೇಳೋಣ, ತಿರುಗಿಕೊಳ್ಳೋಣ, ದೇವರು ಕನಿಕರಿಸುವನು ಎಂದು ಹೇಳಿ ಶೆಮಾಯನ ವಿಷಯವನ್ನು ಅಲ್ಲಿ ಹೇಳಿಕೊಡ್ಬೇಕಾಗಿತ್ತಲ್ವಾ? ನೀವು ನೋಡುತ್ತೇವೆ, ನಿನುವೆ ಪಟ್ಟಣದವರು ದೇವರೇ ನಾವು ಪಾಪಿಗಳು ಎಂದು ಮನ ತಿರುಗಿಕೊಂಡಾಗ ಅಲ್ಲಿನ ಅರಸನು, ಅಲ್ಲಿನ ಪ್ರಜೆಗಳು ಮಾನಸಾಂತರ ಹೊಂದಿ ದೇವರ ಕಡೆಗೆ ತಿರುಗಿಕೊಂಡಾಗ ದೇವರು ನಿನಿವೆ ಪಟ್ಟಣವನ್ನು ಕಾಪಾಡಿದರು. ನೋಡಿ, ಯಾರು ಮನ ತಿರುಗಿಕೊಂಡು ದೇವರೇ ಅನ್ನುತ್ತಾರೋ ಅವರನ್ನು ಕೃಪೆಯಿಂದ ತುಂಬಿಸುತ್ತಾರೆ. ಹಿಜ್ಕೀಯ ಅರಸನನ್ನು ನಾವು ನೋಡುತ್ತಾ ಇದ್ದೇವಲ್ವ, ಅವನು ದೇವರೇ ನನಗೆ ಏನು ಮಾಡಬೇಕು ಗೊತ್ತಿಲ್ಲಪ್ಪ, ನೀನೇ ನನಗೆ ಕೃಪಾ ತೋರಿಸಬೇಕು ಅಂದನು. ಆಸನು ಅವನು ಕೂಡ ದೇವರೇ ನನಗೆ ಗೊತ್ತಿಲ್ಲ, ನೀನೇ ಕೃಪೆ ತೋರಿಸು ಅಂದನು. ಕೆಲವು ಅರಸರುಗಳು ದೇವರ ಕಡೆಗೆ ತಿರುಗಿಕೊಂಡು ಬಂದರು. ಕೆಲವು ಅರಸರುಗಳು ಸುಮ್ಮನೆ ತಿರುಗಿಕೊಂಡ್ರು, ತಗ್ಗಿಸಿಕೊಂಡ್ರು ಹೊರತು ಅಪ್ಪ ನನಗೆ ಹಿಂತಿರುಗಿಸಿ ಕೊಡು ಅಂತ ಕೇಳಿಲ್ಲ. ಕೆಲವು ಅರಸರುಗಳು ಅಪ್ಪ ನನಗೆ ಆಯಸ್ಸನ್ನು ಕೊಡು ಅಂದಾಗ ನಾನು ನಿನ್ನ ಕಣ್ಣೀರನ್ನು ಕಂಡಿದ್ದೇನೆ, ನಿನ್ನ ಪ್ರಾರ್ಥನೆಯನ್ನು ಕೇಳಿದ್ದೇನೆ ಎಂದು ಹೇಳಿ ಅವರಿಗೆ ಆರೋಗ್ಯವನ್ನು ದೇವರು ಹಿಂತಿರುಗಿಸಿ ಕೊಡಲಿಲ್ಲವಾ? ಅವರಿಗೆ ಆಶೀರ್ವಾದವನ್ನು ದೇವರು ಹಿಂತಿರುಗಿಸಿ ಕೊಡಲಿಲ್ಲವಾ? ಕೊಟ್ಟರು ತಾನೇ. ಆದರೆ ಈ ಅರಸನು ತಗ್ಗಿಸಿಕೊಂಡನು ಅಷ್ಟೇ, ದೇವರ ಬಳಿಗೆ ಬಂದು ಪ್ರಾರ್ಥಿಸಲಿಲ್ಲ, ದೇವರ ಬಳಿ ಬಂದು ಕೇಳಿಕೊಳ್ಳಲಿಲ್ಲ. ಕೇಳಿಕೊಂಡ್ರೆ ಮಾತ್ರ ತಾನೇ ನಮಗೆ ಸಿಗುವುದು.
ಮತ್ತಾಯ 7:7 ಹೇಳುತ್ತದೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯಲಾಗುವುದು ಅಂತ ಹೇಳುತ್ತದೆ. ನಾವು ದೇವರ ಬಳಿಯಲ್ಲಿ ಕೇಳಿಕೊಳ್ಳದೆ, ದೇವರ ಬಳಿಯಲ್ಲಿ ನಮ್ಮ ಪರಿಸ್ಥಿತಿಯನ್ನು ತಿಳಿಸದೆ, ನಾವು ನಮ್ಮ ಇಷ್ಟಾನುಸಾರ ನಾನು ತಗ್ಗಿಸಿಕೊಂಡಿದ್ದೇನೆ ಎಂದು ಬಾಯಿ ಮಾತಿನಲ್ಲಿ ಹೇಳಿದರೆ ಯಾವ ಪ್ರಯೋಜನವೂ ಇಲ್ಲ. ದೇವಜನವೇ, ಇವತ್ತು ಈ ವಾಕ್ಯವು ಹೇಳುತ್ತಾ ಇದೆ, ಅವನು ಎಲ್ಲ ದ್ರವ್ಯವನ್ನು ಎಲ್ಲ ಬಂಗಾರವನ್ನು ಕಳೆದುಕೊಂಡನು. ಆನಂತರ ನಾವು ನೋಡುತ್ತಾ ಇದ್ದೇವೆ, ಅಲ್ಲಿ ಅವರಿಗೆ ತಾಮ್ರದ ವಸ್ತುಗಳು ಸಿಕ್ಕಿದವು. 2 ಪೂರ್ವಕಾಲ ವೃತ್ತಾಂತ 12ನೇ ಅಧ್ಯಾಯ 12ನೇ ವಚನದಲ್ಲಿ ಆನಂತರ ದೇವರೊಂದು ಆಶೀರ್ವಾದವನ್ನು ಅವರಿಗೆ ಕೊಡ್ತಾ ಇದ್ದಾರೆ. ರೆಹೋಬಾಯಾಮನು ತನ್ನನ್ನು ತಗ್ಗಿಸಿಕೊಂಡದ್ದರಿಂದಲೂ ಯೆಹೂದ್ಯರಲ್ಲಿ ಕೆಲವು ಸುಲಕ್ಷಣಗಳು ತೋರಿಸುತ್ತಿದ್ದರಿಂದಲೂ ಯೆಹೋವನು ರೆಹೋಬಾಯಾಮನ ಮೇಲೆ ಕೋಪವನ್ನು ಬಿಟ್ಟನು, ಅವನನ್ನು ಪೂರ್ಣವಾಗಿ ಹಾಳು ಮಾಡಲಿಲ್ಲ ಎಂದು ಹೇಳುತ್ತಾ ಇದೆ. ಅವನನ್ನು ಪೂರ್ಣವಾಗಿ ಹಾಳು ಮಾಡಲಿಲ್ಲ. ನನ್ನ ಪ್ರಿಯರೇ, ಕೆಲವು ಸಾರಿ ಪೂರ್ಣವಾಗಿ ಹಾಳಾಗಿಬಿಡುತ್ತೇವೆ, ಪೂರ್ಣವಾಗಿ ನಾವು ಆಶೀರ್ವಾದವನ್ನು ಕಳೆದುಕೊಂಡು ಬಿಡುತ್ತೇವೆ. ಆದರೆ ಹೇಗೋ ಇವರು ತಗ್ಗಿಸಿಕೊಂಡದ್ದರಿಂದ ನಷ್ಟ ಆಯಿತು. ಈ ಸಂದರ್ಭದಲ್ಲಿ ವಾಕ್ಯವನ್ನು ಕೇಳುತ್ತಿರುವಂಥ ನಿಮ್ಮ ಜೀವಿತದಲ್ಲಿ ಕೆಲವು ಸಂದರ್ಭದಲ್ಲಿ ಕೆಲವನ್ನ ಕಳ್ಕೊಂಡಿದ್ದೀರಾ, ಆದರೆ ಪೂರ್ತಿಯಾಗಿ ನೀವು ಕಳ್ಕೊಂಡಿಲ್ಲ. ಇನ್ನೂ ಅವಕಾಶ ಇದೆ. ದೇವರು ಹೇಳ್ತಾ ಇದ್ದಾನೆ, ಇನ್ನು ಸ್ವಲ್ಪ ಕಾಲದಲ್ಲಿ ಅವರನ್ನು ತಗ್ಗಿಸಿಕೊಂಡು ನನ್ನ ಕಡೆಗೆ ತಿರುಗಿಕೊಂಡದ್ದರಿಂದ ನಾನು ಮತ್ತೆ ಅವರನ್ನು ಹೆಚ್ಚಿಸುವೆನು, ಅವರಿಗೆ ನಾನು ಒದಗಿಸುವೆನು, ಅವರನ್ನು ರಕ್ಷಣೆಯನ್ನು ಅನುಗ್ರಹಿಸುವೆನು ಅಂತ ದೇವರ ವಾಕ್ಯ ಹೇಳುತ್ತಾ ಇದೆ. ವಾಕ್ಯವನ್ನು ಕೇಳುತ್ತಿರುವ ನನ್ನ ಪ್ರಿಯ ದೇವಜನವೇ, ಇವತ್ತು ನಮಗೂ ಕೇಡು ಬಂದಿದೆ, ಅನಾರೋಗ್ಯ ಬಂದಿದೆ, ನಷ್ಟ ಸಂಭವಿಸಿದೆ, ಸಾಲ ಬಂದಿದೆ. ಆದರೆ ಇನ್ನೂ ನಾವು ಕೇಡಿಗೆ ಒಳಗಾಗಿಲ್ಲ, ಪೂರ್ತಿಯಾಗಿ ನಮ್ಮನ್ನು ದೇವರು ನಾಶಪಡಿಸಲಿಲ್ಲ. ಹಾಗಾದರೆ ಏನು ಮಾಡಬೇಕು ನಾವು? ಮನ ತಿರುಗಿಕೊಂಡು, ದೇವರೇ ನನ್ನನ್ನು ಕನಿಕರಿಸಯ್ಯ, ನನ್ನ ಮೇಲೆ ಕೃಪೆ ತೋರಿಸಯ್ಯ, ನನಗೆ ಸಹಾಯ ಮಾಡಯ್ಯ ಎಂದು ನೀವು ನಾನು ಕೇಳಿಕೊಳ್ಳುವುದಾದರೆ ಕರ್ತನು ಖಂಡಿತವಾಗಿ ನಮ್ಮ ಮೇಲೆ ದಯೆ ತೋರಿಸುತ್ತಾನೆ. ಹಾಗಾದರೆ ಯಾರು ಏನಾದರೂ ಕಳ್ಕೊಂಡಿದ್ದೀರಾ? ಸಂಬಂಧಗಳನ್ನು ಕಳ್ಕೊಂಡಿರ್ಬೋದು, ಸಂಪತ್ತನ್ನು ಕಳ್ಕೊಂಡಿರ್ಬೋದು, ಈ ದ್ರವ್ಯ ಬಂಗಾರವನ್ನು ನೀವು ಕಳ್ಕೊಂಡಿರಬಹುದು. ಕರ್ತನಲ್ಲಿ ನಾವು ಇವತ್ತು ಪ್ರಾರ್ಥನೆ ಮಾಡೋಣ. ಪ್ರೀತಿಯ ದೇವರೇ, ಈ ವಾಕ್ಯದಂತೆ ಎಷ್ಟೋ ಅರಸರುಗಳಿದ್ದರಪ್ಪ. ಹಿಜ್ಕೀಯನಿದ್ದನು, ಆಸನಿದ್ದನು, ಇವರೆಲ್ಲರೂ ಅಪ್ಪ ನಿನೆವೆ ಪಟ್ಟಣದ ಅರಸನಿದ್ದನು. ತಿರುಗಿಕೊಂಡಾಗ ನೀನು ಕನಿಕರ ತೋರಿಸಿ ಅವರನ್ನು ಕಾಪಾಡಿ ಅನುಗ್ರಹಿಸಿದಿ. ಆದರೆ ರೆಹೋಬಾಯಮನು ಕರ್ತನೇ ಅವನು ಉನ್ನತ ಸ್ಥಿತಿಗೆ ಬಂದ ಮೇಲೆ ನಿಮ್ಮನ್ನು, ನಿಮ್ಮ ಧರ್ಮೋಪದೇಶವನ್ನು ಬಿಟ್ಟನು. ಅದಕ್ಕೆ ನೀವು ಕೋಪಗೊಂಡ್ರಿ, ನೀವು ಶಿಕ್ಷಿಸಲಿಲ್ಲ. ಬದಲಾಗಿ ದೇವರ ಶತ್ರು ಅರಸನನ್ನ ಅನುಮತಿಸಿದಿರಿ ಅಷ್ಟೇ. ಶೀಶಕನು ಬಂದು ಅವನ ಎಲ್ಲ ದ್ರವ್ಯವನ್ನು, ಎಲ್ಲ ಬಂಗಾರವನ್ನು ಕೊಳ್ಳೆ ಹೊಡೆದುಕೊಂಡು ಹೋದರು. ಈ ದಿನ ದೇವರೇ, ಯಾವಾಗ ನಮ್ಮ ಮೇಲೆ ಅಭಿಷೇಕ ಇರುವುದಿಲ್ಲವೋ, ಯಾವಾಗ ಯೋಬನ ಕುಟುಂಬದಂತೆ ಸುತ್ತಲೂ ಬೆಂಕಿ ಬೇಲಿ ಇರುವುದಿಲ್ಲವೋ, ದುಷ್ಟನು ನಮ್ಮ ಬಾಗಿಲಲ್ಲೇ ಕಾಯುತ್ತಿರುತ್ತಾನೆ. ಕಸಿಕೊಳ್ಳಲು, ತೆಗೆದುಕೊಳ್ಳಲು, ನಮ್ಮನ್ನು ಹಾಳು ಮಾಡಲು ಕಾಯುತ್ತಿರುತ್ತಾನೆ. ಕಳ್ಳ ಕುರುಬನು ಹೇಗೆ ಕುರಿಗಳನ್ನು ಕದ್ದುಕೊಳ್ಳುವುದಕ್ಕೂ ಹಾಳು ಮಾಡುವುದಕ್ಕೂ ಕಾಯುತ್ತಿರುತ್ತಾನೋ, ಅದೇ ರೀತಿಯಲ್ಲಿ ದುಷ್ಟನು ಕೂಡ ಕಾಯುತ್ತಿರುತ್ತಾನೆ. ಇವರ ಕುಟುಂಬವನ್ನು ಒಂದು ವೇಳೆ ಇಲ್ಲಿವರೆಗೂ ಏನಾದರೂ ದುಷ್ಟನು ಆ ರೀತಿಯಾಗಿ ಕೊಳ್ಳೆ ಹೊಡೆದು ಇವರ ಎಲ್ಲ ಸಂಪತ್ತನ್ನು ಕಸಿದುಕೊಂಡಿದ್ದರೆ, ಯೇಸುವಿನ ನಾಮದಲ್ಲಿ ನಾವು ಪ್ರಾರ್ಥಿಸ್ತೇವೆ, ನೀವು ದಯಮಾಡಿ ಇವರ ಮೇಲೆ ಕನಿಕರ ತೋರಿಸಿರಿ. ಇವರು ಕಳಕೊಂಡದ್ದನ್ನು ದಯಮಾಡಿ ಹಿಂತಿರುಗಿಸಿ ಕೊಡಿರಿ. ಅವರ ಬಂಗಾರದ ಸ್ಥಿತಿಯು ಮರಳಿ ಬರಲಿ, ಅವರ ಸಿರಿ ಸಂಪತ್ತು ಮರಳಿ ಬರಲಿ, ಸಂತೋಷವು ಹಿಂತಿರುಗಲಿ, ಸಮಾಧಾನವು ಬರಲಿ, ಹಳೆಯ ವೈಭವವು ಸೇವೆಯಲ್ಲಿಯೂ ಸಭೆಯಲ್ಲಿಯೂ ಕುಟುಂಬದಲ್ಲಿಯೂ ನಿಮ್ಮ ಒಂದು ತೇಜಸ್ಸು ಅವರು ಕಾಣಲಿ ಎಂದು ಪ್ರಾರ್ಥನೆ ಮಾಡುತ್ತಾ ಇದ್ದೇವೆ. ದೇವರೇ, ರೆಹೋಬಾಮನು ತಗ್ಗಿಸಿಕೊಂಡದ್ದರಿಂದ ಅವನನ್ನು ರಕ್ಷಿಸಿದಿರಿ. ಇವತ್ತು ಈ ವಾಕ್ಯವನ್ನು ಕೇಳಿ ಪ್ರಾರ್ಥನೆಯಲ್ಲಿ ಭಾಗವಹಿಸಿರುವ ಎಲ್ಲ ಸಹೋದರಿಯರನ್ನು ಸಹೋದರರನ್ನು ನಿನ್ನ ಪಾದ ಸನ್ನಿಧಿಗೆ ಒಪ್ಪಿಸ್ತಾ ಇದ್ದೇವೆ. ನೀವೇ ಈ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ಕೊಟ್ಟು ಇವರನ್ನು ಅನುಗ್ರಹಿಸಿರಿ, ಇವರೆಲ್ಲ ಅವಶ್ಯಕತೆಗಳನ್ನು ಪೂರೈಸಿರಿ ಎಂದು ಬೇಡುತ್ತಾ ಇದ್ದೇವೆ. ಆರೋಗ್ಯಕ್ಕಾಗಿ ಬಂದಿರಬಹುದು, ಸಮಾಧಾನಕ್ಕಾಗಿ ಬಂದಿರಬಹುದು, ದೇವರೇ ಕಳೆದುಕೊಂಡ ಐಶ್ವರ್ಯಕ್ಕಾಗಿ ಬಂದಿರಬಹುದು, ಕಳೆದುಕೊಂಡ ಬಂಗಾರಕ್ಕಾಗಿ ಬಂದಿರಬಹುದು, ಕಳೆದುಕೊಂಡ ಬಂಗಾರದಂಥ ಒಳ್ಳೆಯ ಸಂಬಂಧಗಳಿಗಾಗಿ ಬಂದಿರಬಹುದು. ನಿನ್ನ ಕೃಪೆಯು ಅನುಗ್ರಹವು ಇವರ ಮೇಲೆ ಇರಲಿಯಪ್ಪ. ಇವರು ಮಾಡುವ ಪ್ರತಿ ಕೆಲಸವನ್ನು ಅನುಗ್ರಹಿಸು, ಆಶೀರ್ವದಿಸು, ನಿನ್ನ ಕೃಪೆಯಿಂದ ತುಂಬಿಸು ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಕರ್ತನೇ, ನೀನು ಒಳ್ಳೆಯವನು ಅಪ್ಪ. ನಮ್ಮ ಮನೆಯನ್ನು ನಮ್ಮ ಆಲಯವನ್ನು ಅಭಿವೃದ್ಧಿಪಡಿಸು, ಅಭಿಷೇಕಿಸು ಎಂದು ಬೇಡುತ್ತಾ ಇದ್ದೇವೆ. ಖಂಡಿತ ಈ ಪ್ರಾರ್ಥನೆಯನ್ನು ಕೇಳಿದ್ದೀರಾ, ಪ್ರತಿಯೊಬ್ಬೊಬ್ಬರನ್ನು ಅಭಿಷೇಕ ಮಾಡಿ ಆಶೀರ್ವದಿಸುತ್ತೀರೆಂಬುದಾಗಿ ನಮ್ಮ ಕರ್ತನು, ನಮ್ಮ ರಕ್ಷಕನು, ಕರುಣಾಮಯನು, ಕೃಪಾಪೂರ್ಣನು ಯೆಹೋವ ಈರೇ ಸರ್ವಶಕ್ತನಾದ ದೇವರಾಗಿರುವ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿಯ ದೇವಜನವೇ, ನಿಮ್ಮೆಲ್ಲರಿಗೆ shalom. Praise the Lord. God bless you.